ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಬೇರೆ ಇವತ್ತಿನ ಡೇ ವ್ಲಾಗ್ನ ಈಗ ಶುರು ಮಾಡಕ್ಕಂತೀನಿ. ವ್ಲಾಗ್ ಶುರು ಮಾಡೋಕ್ಕಿಂತ ಮೊದಲ ಸೊ ಹೊಸ ಸ್ಟಾಕ್ ಬಂದವು ಸೀರೆ ಕಲೆಕ್ಷನ್ಸ್. ಸೊ ಆ್ಯಕ್ಚುಲಿ ಸ್ಟಾಕ್ ಬಂದನ 2 ಡೇಸ್ ಆಗೈತಿ. ನಿಮ್ಗೆ 2 ದಿನ ಲೇಟಾಗಿ ಅಪ್ಡೇಟ್ ಸಿಗಕ್ಕಂತಂದು ಹೇಳ್ಬೋದು. ಮೊದಲ ನಿನ್ನೆ ಒಂದು ದಿನ ವ್ಲಾಗ್ ಹಾಕಿಲ್ಲ. ಸೊ ಸೀರೆ ಕಲೆಕ್ಷನ್ಸ್ ನೋಡ್ತಾ ಇರ್ಬೋದು, ಎಷ್ಟು ಮಸ್ತಾಗಿ ಬಂದವು ಅಂಥೇಳಿ. ಒಂದಕ್ಕಿಂತ ಒಂದು ಮಸ್ತಾಗಿದ್ದಾವೆ ಫ್ರೆಂಡ್ಸ್. ಕಲರ್ ಕಾಂಬಿನೇಷನ್ ಅಂತೂ ಅಲ್ಟಿಮೇಟ್ ಆಗದವು. ಸೊ ಅಷ್ಟು ಚಲೋ ಅದಾವ ಅಂತಂದು ಹೇಳ್ಬೋದು. ಇಳಕಲ್ ಸೀರೆ ಮತ್ತು ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ. ಸೊ ಈ ಸ್ಯಾರಿ ಕಲೆಕ್ಷನ್ಸ್ನ ತೋರ್ಸಕ್ಕಂತೀನಿ. ಇಳಕಲ್ ಸೀರೆ ಒಳಗೆ ಟೆಂಪಲ್ ಡಿಸೈನ್ ಗದ್ವಾಲ್ ಇಳಕಲ್ ಸೀರೆ. ಸೊ ಮಸ್ತ್ ಅದಾವ ಅಂತಂದು ಹೇಳ್ಬೋದು. ಇದ್ರೊಳಗೆ ನಿಮ್ಗೆ ಯಾವ್ದಾದ್ರು ಸೀರೆ ಇಷ್ಟ ಆಗಿದ್ರೆ ಅದ್ರದ್ದು ಸ್ಕ್ರೀನ್ ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಏನು ನಂಬರ್ ಕಾಣಕತ್ತಲ್ಲ, 9483631239. ಸೊ ಈ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ. ವಾಟ್ಸಪ್ ಮೆಸೇಜು, ವಾಟ್ಸಪ್ ಕಾಲ್ ಎರಡು ಕೂಡ ಅವೈಲೇಬಲ್ ಐತಿ. ಬಟ್ ನಾರ್ಮಲ್ ಕಾಲ್ ಅವೈಲೇಬಲ್ ಇಲ್ಲ. ನೀವು ಯಾವಾಗ ಬೇಕಿದ್ರೂ ವಾಟ್ಸಪ್ ಕಾಲು, ವಾಟ್ಸಪ್ ಮೆಸೇಜ್ ಮಾಡ್ಬೋದು. ಸೊ ನಾನೇ ರಿಪ್ಲೈ ಕೊಡ್ತೀನಿ. ನಾರ್ಮಲ್ ಕಾಲ್ ಎಲ್ಲ ಹೆಂಗೆ ಮಾತಾಡೋದು ಅಂತ ಈ ಥರ ಏನೂ ಡೌಟ್ ಬೇಡ. ಸೊ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋಂಥ ಏನಾದರೂ ನಿಮ್ಮ ಡೌಟ್ಸ್ ಏನಾದರೂ ಕೇಳೋದು ಮಾತಾಡೋದಿತ್ತು ಅಂತಂದ್ರೆ ಸೊ ಆರಾಮಾಗಿ ನೀವು ವಾಟ್ಸಪ್ ಕಾಲ್ ಮಾಡಿ ಮಾತಾಡ್ಬೋದು. ಎನಿ ಟೈಮ್ ನೆಟ್ ಆನ್ ಇರುತ್ತೆ ಅಂತಂದು ಹೇಳ್ಬೋದು. ಕ್ವಿಕ್ ರಿಪ್ಲೈ ಕೊಡ್ತೀನಿ. ನೋಡಿದೆ ಅಂತಂದ್ರೆ ರಿಪ್ಲೈ ಕೊಟ್ಬಿಡ್ತೀನಿ. ಸೊ ಆನ್ಲೈನ್ದಾಗ ಇದ್ದೆ ಅಂತಂದ್ರೆ ಬೆಳಗ್ಗೆ ಅಷ್ಟೇ ಒಂದು 9:30, ಒಂದು 10 ಗಂಟೆ ಆಗುತ್ತೆ ನಾನು ಆನ್ಲೈನಿಗೆ ಬರೋಕೆ. ಸೊ ಅದ್ರೊಳಗೆ ನಾನು ಆನ್ಲೈನ್ ಇರಂಗಿಲ್ಲ ಅಂತಂದು ಹೇಳ್ಬೋದು. ನಾನು ಪೂರ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಆನ್ಲೈನಿಗೆ ಬರೋಕೆ ಒಂದು 9, ಒಮ್ಮೊಮ್ಮೆ 9 ಗಂಟೆ ಆಗುತ್ತೆ, ಒಮ್ಮೊಮ್ಮೆ 9:30, ಒಮ್ಮೊಮ್ಮೆ 10:30, 11. ಸೊ ಒಂದೊಂದು ರೀತಿ ಒಂದೊಂದು ದಿನ ಇರುತ್ತೆ ಅಂತಂದು ಹೇಳ್ಬೋದು. ಸೊ ಸೀರೆ ಕಲೆಕ್ಷನ್ಸ್ ನೋಡ್ತಾ ಇರ್ಬೋದು ಫ್ರೆಂಡ್ಸು. ಇದು ಒಂದು ರೀತಿ ಟೆಂಪಲ್ ಡಿಸೈನ್ ಗದ್ವಾಲ್ ಇಳಕಲ್ ಸೀರೆ ನೋಡ್ರಿ. ಸೊ ಎರಡು ರೀತಿ ಸ್ಮಾಲ್ ಟೆಂಪಲ್ ಡಿಸೈನ್ ಇರುವಂಥದ್ದು ಇಳಕಲ್ ಸೀರೆ ಸಿಗ್ತಾವು. So medium, big size temple design ಇರುವಂಥದ್ದು. ಸೊ ಸ್ಟ್ರೈಪ್ಸ್ ಜರಿ ಬಂದಿರ್ತೈತಿ. ಸೊ ಜರಿ ವೀವಿಂಗ್ ಆಗಿರ್ತೈತಿ. ಸೊ ನೋಡ್ತಾ ಇರ್ಬೋದು. ಸೊ ಒಂದ್ರಕ್ಕಿಂತ ಒಂದು ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಕ್ವಾಲಿಟಿ ವೈಸ್ ಅಂತೂ ಎರಡು ಮಾತಿಲ್ಲ ಫ್ರೆಂಡ್ಸ್. ಸೊ ಅಷ್ಟು ಚೆನ್ನಾಗಿದ್ದವು. ಸೊ ನೀವು ಆರಾಮಾಗಿ ಬೈ ಮಾಡ್ಬೋದು. ಓನ್ಲಿ ಆನ್ಲೈನ್ ಪೇಮೆಂಟ್ ಇರ್ತೈತಿ. ಸೊ ಸ್ಕ್ಯಾನರ್ ಕಳಿಸ್ತೀನಿ, ಆ ಸ್ಕ್ಯಾನರಿಂದ ನೀವು ಪೇಮೆಂಟ್ ಮಾಡ್ಬೋದು. ಯಾವುದೇ ರೀತಿ ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ. ಪೇಮೆಂಟ್ ಮಾಡಿದ ನಂತರ ನಿಮ್ಮ ಆರ್ಡರ್ ಕನ್ಫರ್ಮ್ ಆಗುತ್ತೆ.
ಎಷ್ಟು ಪಾರ್ಸಲ್ ಬಂತು, ಪಡ ಪಡ ಹರಿದು ನೋಡ್ತೀನಿ.
ಹ್ಞೂ ಸರಿ. ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ.
ಚಾಕು.
ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಸೊ ಊರಿಂದ ಬಂದಿಂದ ಇವತ್ತು ವ್ಲಾಗ್ ಮಾಡಕ್ಕಂತೀನಿ ನೋಡ್ರಿ. ನಿನ್ನೆ ವ್ಲಾಗ್ ಮಾಡಿಲ್ಲ. ಇವತ್ತು ಹಸ್ಬೆಂಡ್ದು ವೀಕ್ಲಿ ಆಫ್ ಐತಿ. ಸೊ ನಾಷ್ಟ ಮುಂಜಾನೆ ಆಗೈತಿ. ಈಗ ನೋಡ್ರಿ, ಮಧ್ಯಾಹ್ನ ಒಂದು ಈಗ ಪಾರ್ಸಲ್ ಬಂದೈತಿ.
ಚಂದ ರೆಡಿ.
ಸೊ ಏನು ಪಾರ್ಸಲಪ್ಪ ಅಂತಂದ್ರೆ
ಇಟೆ ವಾಪಸ್ ಸುರಿತೈತಿ.
ಹೌದಾ?
ಇದು ಗ್ಯಾಸ್ ಸ್ಟವ್ ಮ್ಯಾಗ ಏನಂತಾರೆ ಇದಕ್ಕೆ? ಸ್ಟ್ಯಾಂಡ್ ಸ್ಟ್ಯಾಂಡ್ ಅಂತಾರೆ ಏನಂತಾರೆ ತೋರಿಸ್ತೀನಿ ಗಪ್ರಿ ಏನು ಪಾರ್ಸಲ್ ಅಂತೇಳಿ.
ಹ್ಞೂ.
ಸೊ ನೋಡ್ರಿ, ಇದು ಗ್ಯಾಸ್ ಸ್ಟವ್ದೇನು ಐತಲ್ಲ ಒಂದು ಕಡೆ ಸ್ಟ್ಯಾಂಡ್ ನೋಡ್ರಿ ಮುರಿದು ಬಿಟ್ಟೈತಿ. ಇದು ತೊಗೊಂಡು ಇದನ್ನ ಒಂದು 3-4 ವರ್ಷ ಆಗಿತ್ತ ಏನ. ಸೊ ಎಲ್ಲ ನೋಡ್ರಿ, ಎಲ್ಲ ತುಕ್ಕು ಹಿಡಿದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ತುಕ್ಕು ಹಿಡಿದೆಲ್ಲ ಮುರಿಯಾಕಂತಾವು. ಸೊ ಹಂಗಾಗಿ ಅಮೆಝಾನ್ದಾಗ ಆರ್ಡ್ರ್ ಮಾಡೀವಿ. ಅದು ಈಗ ಅನ್ಬಾಕ್ಸಿಂಗ್ ಮಾಡಕಂತಿದ್ ನೋಡ್ರಿ. ಸ್ಟೀಲ್ದು ಆರ್ಡ್ರ್ ಮಾಡೀವಿ.
ಇವು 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 ತಾಲೂಕಿಗೆ ಬರೋದಿಲ್ಲ ಭಾಳ.
ಕಳ್ಸಿ ಬರಲ್ಲ.
ಇಲ್ಲ, ಅವರಷ್ಟು ಬರಲ್ಲ.
ಅಯ್ಯೋ, ಮತ್ತೆ ನಂಗೆ ಸ್ಟೀಲ್ದಲ್ಲಿ ಒಟ್ಟ
ಹ್ಞೂ.
ಬರ್ತಾವ. ಸ್ಟೀಲಿನ ಅವ್ರು ಜಂಗ್ ಹತ್ತಲ್ಲ ಅಂತಂದು ಸ್ಟೀಲಿನ ತರ್ಸಿ ನಾನು, ಕೆಬ್ಬಣದ್ದು ಜಂಗ್ ಹತ್ತಕ್ಕೋ ಅಂತೇಳಿ.
ಅದು ಸ್ಟೀಲ, ಅದು ಹಂಗಾತ.
ಸ್ಟೀಲ್ ಅಲ್ಲದ ಕೆಬ್ಬಣವು.
ಹಾಕಿ ನೋಡಿ ಪಟ್ನ.
ಹೆಂಗದ ಸ್ಟೀಲಿನ?
ಸಣ್ಣದಾಗತ್ತ.
ಅಯ್ಯೋ, ಇನ್ನು ಹೆಂಗ?
ಹ್ಞೂ
ತಡಿ, ಹಿಂಗೆ ಫೋಟೋ ಹೊಡಿತೀನಿ ನಿಂದು.
ಹ್ಞೂ,
ಹ್ಞೂ.
ಫೋಟೋ ಹೊಡಿಬೇಕನ ನೋಡ್ರಿ, ಒಂದು ಅರ್ಧ ಇಂಚಷ್ಟು ಸಣ್ಣದಾಗತ್ತ.
ಸರಿ, ಇಲ್ಲಿ ಹಳೇದಲ್ಲೈತಿ ತುಂಬ ಇಲ್ಲಿ.
ಅಲ್ಲಿ ತೂತ್ ಮಾಡ್ಲೇನೆ ಅಕ್ಕ?
ಅಲ್ಲಿ ಏನು ತೂತ್ ಮಾಡ್ತಿ? ಎಕ್ಸ್ಟ್ರಾ ಇಲ್ಲಿ ಬಂದೈತೆ ಇಲ್ಲಿ ತೂತ್ ಮಾಡಕ್ಕೆ.
ಅಲ್ಲಿ ತೂತ್ ಮಾಡಿಬಿಡ್ತೀನಿ ನೋಡಿ.
ನೋಡಿ ಇಲ್ಲಿ, ಇದನ್ನು ಬಗ್ಸ್ಯಾರ.
ಇದು ಇಲ್ಲಿ ಹಸಿ ಆಗತ್ತಲ್ಲ, ತೂತ್ ಮಾಡ್ತಾನ. ಅವು ಎಲ್ಲ ಇವಾಗ ಬಿಡ, ಎಲ್ಲ ಜಂಗ್ ಹತ್ತೆಲ್ಲ ಮೂರ್ಖ ಆಗ್ಯಾವು. ಇದು ಸೈಜ್ ಮ್ಯಾಗನು
ಇಲ್ಲಿ ನೋಡಿ ಇಲ್ಲಿ. ಸರಿ ಕಡಿ ಯಾಕ?
ಅದು ಐತಿ ನೋಡದ ಸೈಜ್ ಸೈಜ್.
ಹಿಂಗೆ ಇಷ್ಟು ಸಣ್ಣದಾಗುತ್ತೆ ಒಂದು ಇಂಚ.
ಇನ್ನೊಂದು ಸ್ವಲ್ಪ ಇದಕ್ಕೆ ದೊಡ್ಡ ಸೈಜ್ ಆರ್ಡರ್ ಮಾಡ್ಕೊಳಪ್ಪ.
ಹಾಂ.
ಸೈಜೆಲ್ಲ ಕೊಟ್ಟಿರ್ತಾರಲ್ಲ ಸೈಜ್ ನೋಡ್ರಿ, ಸಣ್ಣ ಆಗ್ಬಿಟ್ಟವು.
ಇಲ್ಲಿ ನೋಡಿ, ಹಿಂಗೆ ವಿಡಿಯೋ ಮಾಡ್ಬೇಕಾ ಬುಳಪ್ಪ?
ಹ್ಞೂ
ಹ್ಞೂ.
ಹಿಂಗೆ ವಿಡಿಯೋ ಮಾಡಿ ನೋಡಿ.
ನೋಡ್ರಿ, ಸಣ್ಣ ಅದು. ಇನ್ನು ರಿಟರ್ನ್ ಮಾಡಬೇಕು.
ಚಂದಾಗ ಹಾಕ, ಹಂಗಲ್ಲದು.
ಏ, ಒಂದೊಂದು ಹಾಕಿದ್ರ, ಎರಡು ಹಾಕಿದ್ರ? ನಾನು ನೋಡ್ರಿ ಇಲ್ಲಿ ಒಂದು ಮುರಿದು ಬಿಟ್ಟೈತಿ, ಹೆಂಗಪ್ಪ ಮಾಡೋದು ಅಡ್ಗೆ ಒಂದ ಒಲಿ ಮ್ಯಾಗನ ಅಂತ ಅಂದ್ಕೊಂಡೆ.
ಹಂಗೆ ಇಟ್ಟಿದ್ದಾರೆ ಅವರು.
ಈಗ ಮತ್ತೆ ರಿಟರ್ನ್ ಹಾಕೋದು ಬಂತು ನೋಡ್ರಿ. ನಾನು ಬರಾಕಂತವು ಇನ್ನು ಹೊಸವು, ಇನ್ನು ಒಂದ ದಿನ ಅಲ್ಲ ಎರಡು ದಿನ ಅಲ್ಲ ಬರ್ತಾ ಬಿಡು ಅಂತಂದು ಅನ್ಕೊಂಡ್ರೆ ಮತ್ತೆ ಈಗ ರಿಟರ್ನ್ ಹಾಕಿ ಹೊಳ ಬರಕ್ಕೆ ಎಷ್ಟು ದಿನ ಆಗುತ್ತೆ? ಮತ್ತೊಂದು ವಾರನ?
ಹ್ಞೂ ಹ್ಞೂ ಹ್ಞೂ
ಹ್ಞೂ, ದೊಡ್ಡ ಆರ್ಡ್ರ್ ಮಾಡಿ ಈಗ, ಈ ಸದ್ದ ಆರ್ಡ್ರ್ ಮಾಡು. ಬೇಜಾರಾತ್ ನೋಡ್ರಿ ಹಿಂಗತ್ತೆ. ಆದ್ರೆ ಏನು ಮಾಡೋದು ನೋಡ್ರಿ. ಹಾಂ, ಸಣ್ಣದಾದರೂ ರಿಟರ್ನ್ ಹಾಕಕ್ಕೆ ಬರ್ತೈತೆ ಬಿಡು, ಆರ್ಡ್ರ್ ಮಾಡು ಅಂತಂದು ಹೇಳ್ದೆ ನಮ್ಮ ತಮ್ಮಗೆ. ಇನ್ನೊಂದು ವಾರ ಮತ್ತೆ ಹೆಂಗಾರ ಗುದ್ದಾಡಿ ಒಂದು ಒಲಿ ಮ್ಯಾಗ ಅಡುಗೆ ಮಾಡ್ಬೇಕು ನೋಡ್ರಿ. ಹಾಂ, ಸೊ ಎಸ್, ಈಗ ನೋಡ್ರಿ, ಸಂಜೆ ಮ್ಯಾಗ ಈಗ ಹೊರಗೆ ಹೊಂಟೀವಿ. ಸ್ವಲ್ಪ ಮಾರ್ಕೆಟ್ನಾಗ ಅದು ಕೆಲಸ ಐತಿ ಆ್ಯಂಡ್ ನಂದು ಸ್ಪೆಕ್ಸ್ ಒಂದು ರಿಸೀವ್ ಮಾಡ್ಕೊಂಬರ್ಬೇಕು. ಸೊ ಆ್ಯಕ್ಚುಲಿ ಮೊನ್ನೆನ ಕೊಡ್ತೀನಿ ಅಂದ್ರೆ ಅವರು, ಬಟ್ ನಾನು ಮೊನ್ನೆನ ಊರಿಂದ ಬಂದ್ನಲ್ಲ, ಬರೋದು ಲೇಟ್ ಆಯ್ತು. ಸೊ 7 ಗಂಟೆಗೆಲ್ಲ ಕ್ಲೋಸ್ ಮಾಡಿಬಿಡ್ತಾರೆ ಅದು. ಸೊ ಹಂಗಾಗಿ ಈಗ ಹೊಂಟೀವಿ ನೋಡ್ರಿ. ಬೆಳಗ್ಗೆಯಿಂದ ಹೋಗ್ಬೇಕಂತಂದ್ರೆ ಹೋಗೋಕ್ಕಾಗಲೇ ಇಲ್ಲ. ಸೊ ಅದು ಇದು ಕೆಲಸ ಇದ್ದೇ ಇರ್ತಾವಲ್ಲ ನಮ್ಮ. ಸೊ ಅದು ಆಗ್ಬಿಡ್ತಾವೆ ಸಣ್ಣ. ಈಗ ಸಂಜೆ ಮ್ಯಾಗ ಹೊಂಟೀವಿ ನೋಡ್ರಿ. ಅರವಿಂದ ಸ್ಕೂಲಿಂದ ಬಂದಾನ, ಊಟ ಮಾಡಕತ್ತಾನ. ಸೊ ಬರ್ರಿ, ಏನೆಲ್ಲ ಶಾಪಿಂಗ್ ಮಾಡ್ಕೊಂಬರೋದಾಗತ್ತ ಅಂತ ನೋಡೋಣ ಅಂತ. ಎಸ್ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು, I hospital ಎದುರಿಗನ ಅದೀನಿ. ಸೊ ನೋಡ್ತಾ ಇರ್ಬೋದು, ಬರ್ರಿ ಈಗ ಒಳಗೆ ಹೋಗೋಣ ಅಂತ. ಒಳಗೆ ಹೋಗಿ ಕೇಳಿದ್ರೆ ಇನ್ನೂ ಸ್ಪೆಕ್ಸ್ ಬಂದಿಲ್ಲ ಮೇಡಮ್, ಬೆಂಗಳೂರಿಂದ ಬರಬೇಕು, ಇನ್ನೂ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಮತ್ತು ರಿಟರ್ನ್ ಕಳಿಸೀವಿ ಅದು ಲೆನ್ಸು. ಸೊ ಹಾಗಾಗಿ ನಾಳೆ ಬರುತ್ತೆ ಅಂತಂದು ಹೇಳಿ ಸ್ವಲ್ಪ ಕುಂದರ್ಸಿದ್ರು. ಸ್ವಲ್ಪ ಎನ್ಕ್ವೈರಿ ಅದು ಮಾಡಕ್ಕಂತಾರ. ಸೊ ನಾವು ಸ್ಪೆಕ್ಸ್ ಬಂದಿರ್ತೈತಿ ತೊಗೊಂಡು ಹೋಗ್ಬೇಕಂತಂದು ನಾವು ಬಂದ್ರೆ, ಸೊ ಇನ್ನೂ ಬಂದಿಲ್ಲ ಅಂತಂದು ಹೇಳಿದ್ರು. ಸೊ ಇವತ್ತು ಬಿಟ್ರೆ ಮತ್ತು ನಾವು ಒಂದು 2-3 ದಿನ ಬ್ಯುಸಿ ಆಕ್ಕೀವಿ, ಮತ್ತು ನಾಳೆಗೆ ಅದು ಬರೋಕ್ಕಾಗಂಗಿಲ್ಲ. ಸೊ ಹಸ್ಬೆಂಡನ್ನು ಊರಿಗೆ ಹೋಗ್ತೀನಿ ಅನ್ನಕಂತಿದ್ರು. ಆದ್ರೆ ನಿಮ್ಮ ತಮ್ಮನ ಕರ್ಕೊಂಡು ಬಾ, ಇಲ್ಲ ಅಂತಂದ್ರೆ ನಾನು ಊರಿಂದ ಬಂದಿಂದ ತೊಗೊಂಡು ಬರೋಣ ಅಂತಂದು ಹೇಳಿದ್ರು. ಅದು ನೋಡಿದ್ರೆ 7 ಗಂಟೆಗೆ ಕ್ಲೋಸು, ಹಸ್ಬೆಂಡ್ ಡ್ಯೂಟಿಯಿಂದ ಬರೋಕೆ 8 ಗಂಟೆ ಮ್ಯಾಲೆ ಹಿಂಗೆ ಆಗುತ್ತೆ. ಸೊ ಎಲ್ಲಿ ಆಗಂಗನ ಇಲ್ಲ. ಇವತ್ತು ಅವ್ರದ್ದು ವೀಕ್ಲಿ ಆಫ್ ಇತ್ತಲ್ಲ, ಸೊ ಇವತ್ತು ತೊಗೊಂಬಂದ್ರೆ ಆತ ಅಂತಂದು ಮಾಡಿದ್ರೆ, ಸೊ ನಾಳೆ ಬರುತ್ತೆ ಅಂತಂದು ಹೇಳಿದ್ರು. ನಾಳೆ ಅಂಕರ್ ನಮಗೆ ಬರೋಕ್ಕಾಗಂಗಿಲ್ಲ, ಇನ್ನು ಸಂಡೇ ಅವತ್ತಂತೂ ಹಾಲಿಡೇ ಇರ್ತೈತಿ. ಇನ್ನು ಮಂಡೇ ಅವಂಕರ ಹಸ್ಬೆಂಡು ಊರಿಗೆ ಹೋಗಿರ್ತಾರೆ. ಸೊ ನೋಡೋಣ, ಒಂದು 2-3-4 ದಿನ ಲೇಟ್ ಆಗತ್ತಾ. ನೆಕ್ಸ್ಟ್ ಅಲ್ಲೇ ಅದ್ರ ಎದುರಿಗಿನ ಸ್ಮಾರ್ಟ್ ಬಜಾರ್ ಇತ್ತು. ಸೊ ಸ್ಮಾರ್ಟ್ ಬಜಾರ್ನಾಗ ಇಲ್ಲಿ ಸ್ವಲ್ಪ ಇವಾಗ ವಾಷಿಂಗ್ ಮಿಷಿನ್ ತೊಗೊಂಡಿಲ್ಲ ಫ್ರೆಂಡ್ಸ್, ಸ್ವಲ್ಪ ಲಿಕ್ವಿಡ್ ಅದು ತೊಗೊಳೋದಿತ್ತು. ಲಿಕ್ವಿಡ್ ಬೆಸ್ಟಾ ಪೌಡ್ರ್ ಬೆಸ್ಟಾ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ನಾವಂಕರ್ ಈಗ ತೊಗೊಂಡು ಬಿಡ್ರಿ ವಾಷಿಂಗ್ ಮಿಷಿನು, ನಮ್ಗೆ ಅಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲ.
ಇದಾನೆ.
ಇದನ್ನು ನೋಡಿ, ಒಂದೈತನ ಒಂದೈತಿ
ಇದು ಎಷ್ಟು ಬೀಳ್ತಂದಿ?
ಅಲ್ಲ ಐತಲ್ಲನ 249. ಚಲೋ ಐತಿ.
ಏ, ಎಲ್ಲ ಮಸ್ತ್ ಅದ.
ಸೊ ನನಗೆ ಗೊತ್ತಿರೋರ್ನ ಕೇಳಿದ್ರೆ ಅವರು ಲಿಕ್ವಿಡ್ ಬೆಸ್ಟ್, ಯಾಕಂದ್ರೆ ಮಷಿನ್ ಒಳಗೆಲ್ಲ ಪೌಡ್ರು ಸ್ವಲ್ಪ ಅಲ್ಲೇ ಉಳ್ಕೊಂಡ್ಬಿಡ್ತೈತಿ, ಅದರಿಂದ ಮಷಿನ್ ಹಾಳಾಗತ್ತ ಅಂತಂದು ಹೇಳಿದ್ರು. ಸೊ ಹಂಗಾಗಿ ಓಕೆ ಲಿಕ್ವಿಡ ತಗೊಂಡ್ರಾಯ್ತು ಅಂತೇಳಿ ಲಿಕ್ವಿಡ್ ತಗೊಂಡೀನಿ. ಅವರು ಏರಿಯಲ್ ಅಥವಾ ಸರ್ಫ್ ಎಕ್ಸೆಲ್ ಮ್ಯಾಟಿಕ್ ಪೌಡ್ರ್ ಯೂಸ್ ಮಾಡ್ಬೋದು ಅಂತ ಸಜೆಸ್ಟ್ ಮಾಡಿದರು. ವಾಷಿಂಗ್ ಮಿಷಿನ್ ಏನು ಡೆಮೋ ಕೊಡೋಕೆ ಬಂದಿದ್ರಲ್ಲ, ಸೊ ಅವರು.
ಹೌದು.
ಏಟೈತಿ ನೋಡಿದು, ಎಷ್ಟು ಚೆನ್ನಾಗೈತಿ. ಹಾಂ, ಟೀ ಕಪ್ ತೊಗೋಬೇಕು ಆ್ಯಕ್ಚುಲಿ ಮನ್ಯಾಗ ಇರ್ಲಿ ಈಗ. ಇವು ಟೀ ಕಪ್ಪ ಇರ್ಬೇಕು ಇವು.
ಇವು 50 ರೂಪಾಯಿ ಅಂತ ನೋಡಿ.
ಹಾಂ ಹಾಂ, ಗೊತ್ತಾಯ್ತೀವಿ ಏನಂತ ಹೇಳಿ.
ಏನು?
ಹಾಂ, ಇದು ಅಡುಗೆ ಮಾಡ್ತಾರಲ್ಲ, ಕಿಚನ್ ವಿಡಿಯೋ ಮಾಡ್ತಾರಲ್ಲ, ಒಂದೊಂದು ಇಂಗ್ರೀಡಿಯೆಂಟ್ಸ್ ಹಾಕಿ ವಿಡಿಯೋ ಮಾಡೋದು.
ಹಾಂ. ಹಾಂ.
ನೋಡಿ ಎಷ್ಟು ಚೆನ್ನಾಗದ.
ಇವು ಎಷ್ಟು ಚಂದ ಅದ ನೋಡ್ಗ, ಇವ್ ನೋಡ್ತಿದ್ರ ತಗೋಬೇಕನ್ಸಕತೈತಿ. ಇಟೀಟ ಎಷ್ಟ್ ಚಂದ ಅದಾವು. ಆ ರೀತಿ.
ಇವೆಲ್ಲ ಚಂದ ಕಾಣ್ತಾವ ಅದಾವು ನೋಡು. ಇವನ್ನೆಲ್ಲ ತೊಗೊಂಬಿಡು, ಚಂದ ಕಾಣ್ತಾವಲ್ಲ.
ಸೊ ಇಲ್ಲಂಕರ್ ಅಷ್ಟೊಂದೇನು ರಶ್ ಇರಂಗಿಲ್ಲ ನೋಡ್ರಿ ಸ್ಮಾರ್ಟ್ ಬಜಾರ್ ಒಳಗೆ. ಡಿ ಮಾರ್ಟ್ ಒಳಗೆ ಅಂಕರ್ ಸಿಕ್ಕಾಪಟ್ಟೆ ರಶ್ ಇರ್ತೈತಿ. ಸೊ ಅಲ್ಲಿ ಇರುವಷ್ಟು ರಶ್ ಇಲ್ಲಿ ಇರಂಗಿಲ್ಲ. ಯಾಕಂತಂದ್ರೆ ಇಲ್ಲಿ ಸ್ವಲ್ಪ ಡಿ ಮಾರ್ಟ್ಗಿಂತ ಸ್ವಲ್ಪ ಎಕ್ಸ್ಪೆನ್ಸಿವ್ ಐತೆ ಅಂತಂದು ಹೇಳ್ಬೋದು. ಸ್ವಲ್ಪ ರೇಟ್ ಎಲ್ಲ ಜಾಸ್ತಿನೂ ಅದಾವು ಐಟಮ್ಸ್, ಪ್ರತಿಯೊಂದು ಐಟಮ್ ಮ್ಯಾಗನು. ಹಾಗಾಗಿ ಜನ ಅಷ್ಟು ಇರಂಗಿಲ್ಲ ಅಂತ ನಾನು ಅನ್ಕೊಂತೀನಿ. ಈಗೇನಿಲ್ಲ ಅಂದ್ರೆ ಇಲ್ಲಿಗೆ ಬರಾಕಂತ ಒಂದು 3ರಿಂದ 4 ಸಲ ಅಂತ ಅನ್ಕೊಂತೀನಿ. ಫಸ್ಟ್ ಟೈಮ್ ಬಂದಿದ್ದು ಅಂತಂದ್ರೆ ವಾಷಿಂಗ್ ಮಿಷಿನ್ ನೋಡಕನ ಬಂದಿದ್ವಿ ಇಲ್ಲಿ. ಬೆಳಗಾದ ಅಂಕರ್ ಸ್ಮಾರ್ಟ್ ಬಜಾರು ನಾನು ನೋಡ್ದಂಗನ 2-3 ಅದಾವು. ಸೊ ಇದು ಅದಕ್ಕಿಂತೇನು ಹೆಚ್ಚದಾವ ಏನು ಮಾಡೋದು ಗೊತ್ತಿಲ್ಲ. ಸೊ ನಾನಂಕರ ಒಂದು 2-3 ನೋಡ್ದಂಗೆ ಅದೀನಿ. ಆ್ಯಂಡ್ ನೆಕ್ಸ್ಟು ಡಿಶ್ ಟ್ರೆಂಡ್ ಕಿಚನ್ ರ್ಯಾಕ್ ತೊಗೋಬೇಕಾಗಿತ್ತು. ಸೊ ಅದ ನೋಡಕ್ಕಂತೀನಿ. ಒಂದು ಸ್ವಲ್ಪ ಸ್ಮಾಲ್ ಸೈಜ್ ಅಂತ ನನಗೆ ಅನ್ನಿಸ್ತು. ಆ್ಯಂಡ್ ಆನ್ಲೈನ್ದಾಗೂ ನೋಡಿದ್ದೆ. ಸೊ ಅಲ್ಲಿಕ್ಕಿಂತ ಇಲ್ಲಿ ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂತ ಅನಿಸ್ತು ನೋಡ್ರಿ. ಬಾಂಡೆ ತೊಳೆದಿದ್ದೇನು ಎಕ್ಸ್ಟ್ರಾ ನೀರು ಫಿಲ್ಟರ್ ಆಗಿದ್ದು ಕೆಳಗೆ ನೀರು ನಿಲ್ಲೋ ಥರ ಕೆಳಗೆ ಪ್ಲೇಟ್ ಇದನ್ನು ಇತ್ತದು ಆನ್ಲೈನ್ ಒಳಗೆ. ಆ್ಯಂಡ್ ಸ್ಪೂನ್ ಅದು ಹಾಕಕ್ಕೂ ಇತ್ತು. ಇಲ್ಲಿ ನೋಡಲ್ಲಿ
ಇಡ್ಲಿ ಏನ?
ಏಟಿ ಇಟಿ ಇಟಿ ಏಟಂತ ಹಾಕೊಂತ ಕುಂದ್ರಬೇಕು.
ಹಾಂ, ಒಂದೊಂದು ತುತ್ತು ಹಾಕೊಳ್ಳೋದು ಕುಂದ್ರದು ಭಾಳ ಲೇಟ್ ಆಗತ್ತದ.
ಈಟ ಈಟ ಒಂದೊಂದು ಹನಿ ಒಂದೊಂದು ಹನಿ ಒಂದೊಂದು ಹನಿ ಬಿಡ್ಬೇಕು.
ಹಾಂ, ಹೌದು.
ಇಲ್ಲಿ ಟೀ ಕಪ್ ಅದ ನೋಡಿಲ್ಲಿ. ಇದು ಏನಂತಾರಲ್ಲ ಊರಾಗ ಸೇರು, ಚಟಾಕು, ಹುಳಿವಿ ಏನಂತಾರಲ್ಲ ಅಂತ.
ಹಾಂ, ಚಟ ಒಂದು ಕೋಳಿ ಅಲ್ಲಿ, ಒಂದು ಕೋಳಿ ಅಲ್ಲಿ ನೋಡು.
ಇದು ಒಂದು
ಹಾಂ, ಅದು ಅರ್ಧ ಕೋಳಿ, ಅರ್ಧ ಕೋಳಿ ಇರ್ಬೇಕದು.
ಇದು ಕೊಳಿ ಏನ, ಇದು ಚಟಾಕನ.
ಹಾಂ
ನೋಡಿ ಎಷ್ಟು ಚಂದ ಅದ ನೋಡಿ ಇವು.
ಹಾಂ,
ಒಂದ್ ತಗೊಂಡ
ಅದು ಏನು ಏನು ಮಾಡು.
ಒಂದ್ ಗ್ಲಾಸ್ ಮನ್ಯಾಗ ಈಟ ಇಲ್ಲ ಏನೈತಿ
ಐತಲ್ಲ ಒಂದು ಗ್ಲಾಸ್ ಥರ.
ಗ್ಲಾಸ್ ತರ ಐತಿ ಒಟ್ನಲ್ಲಿ ಗ್ಲಾಸ್.
ಹಾಂ ಹಾಂ, ತೊಗೊಂತೀರಿ ತಗೋ, ತೊಗೊಂತಿದ್ರೆ ತಗೋ.
ಅದೇನೋ ಗೊತ್ತಿಲ್ಲ, ಸಣ್ಣ ಸಣ್ಣ ಇಟಿಟಿಟಿಟ ಕ್ಯೂಟ್ ಅನ್ನೋ ಸಾಮಾನು ಇರ್ತಾವಲ್ಲ ಫ್ರೆಂಡ್ಸ್. ಸೊ ಅವನ್ನ ಅಂಕರ್ ನೋಡಿದ್ರ ನನಗೆ ತಗೋಬೇಕು ಅಂತ ಅನ್ಸುತ್ತೆ ನೋಡ್ರಿ. ಅದು ನೆಸೆಸಿಟಿ ಇರುತ್ತೋ ಇಲ್ಲೋ ಗೊತ್ತಿಲ್ಲ, ಒಟ್ಟು ಕ್ಯೂಟಾಗಿ ಇಟ ಇಟ ಇರ್ತಾವಲ್ಲ, ಅವ್ನು ತಗೋಬೇಕಂತಂದು ಅನ್ಸುತ್ತೆ. ಸೊ ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳಿಗೂ ಹಿಂಗೆ ಒಂದು ರೀತಿ ಅದು ಮನಸ್ಸು ಸೆಳೀತಿರ್ತೈತಿ. ಸೊ ನಿಮಗೂ ಹಿಂಗೆ ಏನ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಇಟ ಇಟ ಎಷ್ಟು ಚಂದ ಇರ್ತಾವಲ್ಲ ನೋಡಕ್ಕೆ, ಏನೋ ಒಂದು ರೀತಿ ಖುಷಿ ಅನ್ಸುತ್ತೆ ಅವನ್ನೆಲ್ಲ. ಹಾಗಾಗಿ ತಗೋಬೇಕು ಅಂತ ಅನ್ಸುತ್ತೆ ನೋಡ್ರಿ. ಆ್ಯಂಡ್ ನೆಕ್ಸ್ಟ್ ಹಂಗೆ ಏನೇನೆಲ್ಲ ಆಫರ್ ಅದಾವ ಅಂತ ಹಂಗೆ ನೋಡ್ಕೊಂತ ಬರಾಕಂತಿದ್ದೆ. ಸೊ ಯಾವುದಾದ್ರೂ ನ್ಯೂ ಪ್ಯಾಟರ್ನ್ ಡ್ರೆಸ್ ಏನಾರ ಬಂದವು ಏನ ಅಂತಂದು. ಸೊ ಇಂಥ ಕಡೆ ಎಲ್ಲ ಬಂದಾಗ ಇನ್ನೊಂದು ಏನಾಗುತ್ತೆ ಅಂತಂದ್ರೆ ಫ್ರೆಂಡ್ಸ್, ನಾವು ಮನೆಯಿಂದ ಬರ್ಬೇಕಾದ್ರೆ ಎಷ್ಟು ಐಟಮ್ ಮನೆಗೆ ಬೇಕಾಗ್ಯಾವ ಅಂತ ಮೈಂಡ್ ಒಳಗೆ ಸೆಟ್ ಮಾಡ್ಕೊಂಬಂದಿರ್ತೀವಿ, ಇಲ್ಲ ಅಂತಂದ್ರೆ ಲಿಸ್ಟ್ ಮಾಡ್ಕೊಂಬಂದಿರ್ತೀವಿ. ಸೊ ಅದಷ್ಟು ಅಷ್ಟ ಐಟಮು ತೊಗೊಳಂಗಿಲ್ಲ, ಅದಕ್ಕಿಂತ ಇನ್ನೂ ಹೆಚ್ಚಿಗೆ ಐಟಮ ತೊಗೊಂಡು ಹೋಗ್ತೀವಿ ಅಂತಂದು ಹೇಳ್ಬೋದು. ಕೆಲವೊಂದು ಟೈಮು ನಮ್ಗೆ ನೆನಪಾಗದೇ ಇರೋ ಅಂಥವು ಅಲ್ಲಿ ಐಟಮ್ ನೋಡಿದ್ರೆ ಸೊ ತೊಗೋಬೇಕು ಅಂತ ಐಡಿಯಾ ಬರುತ್ತಾ ಅಂತೇಳಿ. ಸೊ ಈ ರೀತಿ ನಾನು ಆಲ್ಮೋಸ್ಟ್ ಸ್ವಲ್ಪ ನೆಸೆಸಿಟಿ ಇರುವನ್ನ ತೊಗೊತೀನಿ. ಸುಮ್ಮನೆ ನೆಸೆಸಿಟಿ ಇಲ್ಲ ಅಂದ್ರೂ ಕಂಡ್ಕೊಂಡಿದ್ದೆಲ್ಲ ತೊಗೊಂಡು ದುಡ್ಡೆಲ್ಲ ಪೋಲ್ ಮಾಡೋಂಗಿಲ್ಲ. ಸೊ ಇಂಥ ಕಡೆ ಎಲ್ಲ ಬಂದಾಗ ಆಲ್ಮೋಸ್ಟು ನಾವು ಏನೇನು ತೊಗೋಬೇಕು ಅಂತ ಲಿಸ್ಟ್ ಮಾಡಿರ್ತೀವಲ್ಲ, ಸೊ ಅದಕ್ಕಿಂತ ಒಂದು ಎಕ್ಸ್ಟ್ರಾ ಐಟಮನ್ನ ತೊಗೊತೀವಿ ಅಂತಂದು ಹೇಳ್ಬೋದು. ಸೊ ನಾವಂತಲ್ಲ, ಆಲ್ಮೋಸ್ಟ್ ಎಲ್ಲರೂ ಹಿಂಗೆ ಅಂತ ಹೇಳ್ತೀನಿ. ಸೊ ಇಂಥ ಮಾಲ್ಗದು, ಡಿಮಾರ್ಟು, ಹಿಂಗೆ ಸ್ಮಾರ್ಟ್ ಬಜಾರು, ಸೊ ಇಂಥ ಕಡೆ ಎಲ್ಲ ಬಂದಾಗ. ಇದಕ್ಕಿಂತ ಒಂದು ಸ್ವಲ್ಪ ದೊಡ್ಡದು ಬೇಕಾಗಿತ್ತು. ಇದು ಲಾರ್ಜ್ ಸೈಜ್ ಅನ್ನಕತ್ತಾರ ಇವ್ರು.
ಇದ್ರೊಳಗೆ ಇದು ಲಾಸ್ಟ್ ಬೇರೆ ಬರುತ್ತೆ ರೀ, ಮತ್ತೆ ದೊಡ್ಡದು ಬೇಕಂದ್ರೆ ಈ ಪಟ್ಟಿ ಹಿಂಗೆ ಬರುತ್ತೆ.
ತೋರಿಸ್ರಿ. ಕಾಯಿಪಲ್ಲೆ ಗಿಪಲ್ಲೆ ತೊಳೆಯಾಕ, ಹಿಂಗೆ ಚುಮ್ಮರಿ ಖಾರ ಹಚ್ಚಾಕ.
ಈ ಮಾಡಲ್ ಒಳಗೆ ಸಿಗುತ್ತೆ ರೀ ನಿಮಗೆ ದೊಡ್ಡದು. ಇಷ್ಟು ಇಷ್ಟು ಮಟ್ಟ ಸಿಗ್ತೈತೆ ರೀ.
ಇದು ಅಷ್ಟು ಇದು ಇಲ್ರಿ ಇದು.
ಅಲ್ಲ, ಅದಕ್ಕೆ ಅದ್ರಾಗ ದೊಡ್ಡದು ಬರ್ತದ.
ತೋರಿಸ್ರಿ ನೋಡೋಣ.
ಇದು ಇರಲ್ರಿ, ಅದು ಇನ್ನೊಂದು ತೋರ್ಸ.
ನೋಡಿ, ಮೂರು ಸೈಜ್ ಅದಾವು.
ಹ್ಞೂ.
ಯಾವ ತಗೊಲ್ಲ?
ಯಾವ್ದಾರ ತಗೋ, ನಿನಗೆ ಯಾವ್ದು ಇಷ್ಟ ಆಯ್ತು ನೋಡೋಣ ತಗೋ.
ಇದನ್ನ ತಗೊಳೋಣ ಎರಡು.
ಎರಡು ತೊಗೊಂತೀಯ?
ಹಾಂ.
ಮುಚ್ಚಾಕ್ ಬೇಕಂದ್ರೆ ಇದು ತಗೋಬೇಕ್ರಿ.
ಹಾಂ.
ಹಾಂ.
ಹಿಂಗೆ ಮುಚ್ಚೋದು, ಇದ್ರೊಳಗೆ ಮೇಲೆ ಏನಾರ ಮುಚ್ಚೋದು ಬಂದ್ರೆ ಹಿಂಗೆ ಇಡಬೇಕು ಮುಚ್ಚಾಕ.
ಹಾಂ.
ಅಂದ್ರೆ ಇವು ಎರಡು ತಗೋ.
ಇದು ಒಂದು ಸ್ವಲ್ಪ ಮಾಡಲ್ ಚೇಂಜ್ ಆಗತ್ತಲ್ಲ.
ಅಲ್ಲ, ಅದು ಏನಾರ ಮಾಡಿದ್ರೆ ಇದು ಹಿಂಗೆ ಮ್ಯಾಗ ಮುಚ್ಚಕ್ಕೆ ಬರ್ತಾ.
ಹಾಂ.
ಅದನ್ನಾರ ಮುಚ್ಚಲಿ, ಇದನ್ನಾರ ಮುಚ್ಚಲಿ. ಇದ್ರ ಹಾಕಿ ಅದನ್ನ ಅದನ್ನ ಹಾಕಿ ಇದನ್ನ.
ಏ ಡೈನೆಸ್ಟಿ ಕಿಲೋ ಮ್ಯಾಗ ಐತ್ರಿ ಸರ್.
ಈ ಕಿಲೋಕ್ಕೆ ಏನದ?
₹400 KG.
1 ಕೆಜಿಗೆ ಎಷ್ಟಿದೆ ಅಂತ?
400.
KG.
ನೀನು ಜಳಕ ಮಾಡಕ್ಕದ ಅದ್ರ ಕುಂತು.
ಇವನ್ನೇನು ಮಾಡ್ತೀವಿ?
ಜಗಲೆ ಮ್ಯಾಗಿಟ್ಟು ಪೂಜೆ ಮಾಡೋದು.
ಸ್ಟೀಲಿ ಅಲ್ಲ, ಅವನು ಇದು ಸಿಗ್ಲಿಲ್ಲ ನಿಮ್ಗೆ?
ಯಾವುದು?
ಸ್ಟೀಲಿಂದ ಇವು ಹುಡುಕಿದ್ರಲ್ಲ.
ಅಯ್ಯೋ, ಗ್ಯಾಸಿನ ಸ್ಟ್ಯಾಂಡ್.
ಹ್ಞೂ.
ಇವನ್ನಷ್ಟ ಹುಡ್ಕಿವಿ, ಅವು ಹುಡುಕಿವಿ ಮೊದಲ, ಸಿಕ್ಕಿಲ್ಲ ಬಿಡ. ಆನ್ಲೈನ್ದಾಗನ ಆರ್ಡರ್ ಮಾಡ್ಬೇಕು. ಅನ್ವಿತಾಗವು. ಸೊ ಇದು ನೋಡ್ರಿ, ಅನ್ವಿತಾ ಬೇಕಂದಿದ್ಲು ಪೆನ್ ಅದು ಹಾಕಕ್ಕೆ, ಸ್ವಲ್ಪ ಕಂಡು ತೊಗೊಂಬಂದೆ.
ಇಷ್ಟ ಇಲ್ಲ, ಫ್ರಂಟ್ ಲೋಡ್.
ಹ್ಞೂ, ಫ್ರಂಟ್ ಲೋಡ್ದು ಬೇರೆ, ಟಾಪ್ ಲೋಡ್ದು ಬೇರೆ.
ಅಂದ್ರೆ?
ಲಿಕ್ವಿಡ್ ಬೇರೆ ಬೇರೆ ಇದ್ದು.
ಅಂದ್ರೆ?
ಟಾಪ್ ಲೋಡ್ ಅಂದ್ರೆ ಮ್ಯಾಗಿಂದ ಹಾಕೋದು ಅರ್ಬಿ.
ಹಾಂ, ಮುಂದೆ.
ಹಾಂ, ಇದು ಫ್ರಂಟ್ ಲೋಡ್ದ ನಾವು ತಗೊಂಡಿರೋದು. ಫ್ರಂಟ್ ಲೋಡ್ದು ಸಪ್ರೇಟ್ ಲಿಕ್ವಿಡ್ ಬೇರೆ ಐತಿ, ಟಾಪ್ ಲೋಡ್ ಸಪ್ರೇಟ್ ಲಿಕ್ವಿಡ್ ಐತಿ.
ಮತ್ತ್ ಇದ್ಯಾರಿಗೆ?
ಅದು ನಮ್ಗೆ. ಸೊ ಈಗ ನೋಡ್ರಿ, ಚಾಕು ತೊಗೊಂಬಂದ್ವಿ ಒಂದು. ಮನ್ಯಾಗ ಒಂದ ಚಾಕು ಇತ್ತು, ಎಲ್ಲರ ಹೆಚ್ಚು ಎಲ್ಲಂದ್ರೆ ಅಲ್ಲಿಟ್ಟು ಹುಡ್ಕ್ಯಾಡೋದು ಹುಡ್ಕ್ಯಾಡೋದು ಅದು ಭಾಳ.
ಬಾಳೆಹಣ್ಣು ಅಲ್ಲೇ ತಂದಿರಿ? ಅಲ್ಲ, ಬಾಳೆಹಣ್ಣು ಹೆಂಗ ಅಲ್ಲಿ?
70 ರೂಪಾಯಿ.
ಆ್ಯಂಡ್ ಇದೊಂದು
ಈಗ ಹಾಕಿ ಬಿಡ್ತೀನಿ ನಡಿ.
ಬಕೆಟ್ ತೊಗೊಂಬ. ಏ ನಾಳೆಗೆ
ಈಗ ಹಾಕಿ ಬಿಡ್ತೀನಿ,
ನೋಡ್ರಿ, ನಾನು ಊರಿಂದ ಬರುವಾಗ ಒಂದು ವಾಸ ನಮ್ಮ ತಮ್ಮನ ಹಾಕ್ಬಿಟ್ಟನ. ಫಸ್ಟ್ ಬೊಣಿಗೆ ಇವನ ಮಾಡ್ಯಾನ ನೋಡ್ರಿ.
ಹಾಕಿ ಬಿಡ್ತೀನಿ ನಡಿ.
ಹಾಂ, ಈ ಸೆಕೆಂಡ್ ಬೊಣಿಗಿನ ತಾನ ಮಾಡಕ್ ಹೊಂಟಾನ್ರಿ ಈಗ.
ಹ್ಞೂ.
ಅದ್ರೊಳಗೆ ಇಟ್ಬಿಡೋದು ಅರ್ಬಿ, ಒಣ ಅರ್ಬಿ ಅಷ್ಟು. 2 ದಿನಕ್ಕೆ 3 ದಿನಕ್ಕೆ ತೊಳೆಯೋದು. ಒಟ್ಟು ವಾರದಾಗ 2 ಬರೀ ತೊಳೆಯೋದು ನೋಡ್ರಿ.
ಇದ್ಯಾರಿಗೆ?
ಇದೇನು
ಅದು ಅನ್ವಿತಾಗಿ ಕೇಳಿದ್ಲು, ಏನಾದರೂ ಥಿಂಗ್ಸು ಹೇರ್ ಎಕ್ಸಸರೀಸ್ ಅದು ಇಟ್ಕೊಳಕ್ಕೆ ಇದೊಂದು ಈ ಥರ ಬಾಸ್ಕೆಟ್ ಕೇಳಿದ್ಲು ನೋಡ್ರಿ.
ಇವು? ಇಷ್ಟು ದೊಡ್ಡದು ಯಾಕೆ ತಂದಿ?
ಮತ್ತು ಬೇಕಾಗತ್ತ 3 ದಿನದ 4 ದಿನದ ಅರ್ಬಿ ಅಂದ್ರೆ. ಸೊ ಇಷ್ಟ ನೋಡ್ರಿ, 2 ಬುಟ್ಟಿ ತೊಗೊಂಬಂದೈತಿ. ಸೊ ಇದೊಂದು ಇಷ್ಟು ತೊಗೊಂಬಂದೈತಿ ಅಷ್ಟು ಚಾಕು.
ಬಾ ಹಾಕೊಂಡು.
ಬಾಂಡೆದೊಂದು ಬೇಕಾಗಿತ್ತು, ಅದು ಆನ್ಲೈನಾಗ ನಾ ಆರ್ಡ್ರ್ ಮಾಡ್ತೀನಿ.
ಅಮ್ಮ, ಬಾ ಹಾಕೊಂಡು.
ಹಾಂ, ಅಷ್ಟು ಇಟ್ಬಿಡೋದು ಅಷ್ಟ.
ಅಮ್ಮ, ಬಾ ಹಾಕೊಂಡು.
ಸೊ ನೋಡ್ರಿ, ಇಲ್ಲಿ ಮತ್ತೆ ಕಿಚನಾಗ ಇಟ್ಟಿದ್ವಿ ವಾಷಿಂಗ್ ಮಿಷನ್. ಅಲ್ಲಿ ಬೇಡ, ಯಾಕೆ ಕಂಫರ್ಟಬಲ್ ಅನ್ನಿಸ್ಲಿಲ್ಲ, ಕಿಚನಾಗ ಸರಿ ಅನ್ಸಲ್ಲ ಅಂಥೇಳಿ ಮತ್ತು ಬಾತ್ರೂಮ್ನಾಗ ಇಟ್ಟಿವಿ ನೋಡ್ರಿ. ಸೊ ನೋಡ್ತಾ ಇರ್ಬೋದು, ಯಾಕಂದ್ರೆ ಬಾತ್ರೂಮ್ನಾಗನ ಇಲ್ಲೇ ಸ್ಪೇಸ್ ಬಿಟ್ರ ಅವರು ವಾಷಿಂಗ್ ಮಿಷಿನ್ ಇಡಕ್ಕೆ. ಸೊ ಇಲ್ಲೇ ಇಟ್ರೆ ಸರಿ ಹೋಗುತ್ತಾ ಅಂತೇಳಿ ಕವರ್ನ ಕೊಟ್ರ. ಸೊ ಕವರ್ ಅದು ಕೊಟ್ರಲ್ಲ, ಏನು ನೀರದು ಸಿಡಿದ್ರು ಏನು ನಡೀತದೆ ಬಿಡ ಅಂತೇಳಿ. ಸೊ ಇಲ್ಲೇ ಇಟ್ಟಿವಿ ನೋಡ್ರಿ. ಮತ್ತೆ ಕಿಚನಾಗ ಇಟ್ವಿ, ಇಟ್ಟು ನೆಕ್ಸ್ಟ್ ಡೇನ ಮತ್ತೆ ಇಲ್ಲಿ ಶಿಫ್ಟ್ ಮಾಡಿದ್ವಿ.
ಇಲ್ಲಿ ಬಿಡೋದು.
ಸೊ ಅವರ ಬಂದು ನೆಕ್ಸ್ಟ್ ಡೇ ಶಿಫ್ಟ್ ಮಾಡಿಕೊಟ್ಟು ಹೋದ್ರು ನೋಡ್ರಿ, ಎಲ್ಲ ಸೆಟ್ ಮಾಡಿಕೊಟ್ಟು. ಅವರು ನಮ್ಗೆ ಸಜೆಸ್ಟ್ ಮಾಡಿದ್ದು ಬಾತ್ರೂಮ್ನಾಗ ಇಟ್ಟರೆ ಅಷ್ಟು ಬಾಳ್ಕೆ ಬರಂಗಿಲ್ಲ ನೋಡ್ರಿ, ಲೈಫ್ ಬರಲ್ಲ ಅಂತಂದು ಹೇಳಿದ್ರು. ಸೊ ಹಂಗಾಗಿ ಓಕೆ, ಏನು ಮಾಡೋದು, ಕಿಚನಾಗ ಇಟ್ರೆ ಅದು ಬಿಡು ಅಂತಂದು ಇಟ್ವಿ. ಬಟ್ ನಮ್ಗೆ ಯಾಕೋ ಅಲ್ಲಿ ಸರಿನ ಅನ್ನಿಸ್ಲಿಲ್ಲ. ಇಲ್ಲೇ ನೋಡ್ಕೊಂಡು ಹುಷಾರಾಗಿ ಇದು ಮಾಡಿದ್ರಾತ ಅಂತೇಳಿ ಇಲ್ಲಿ ಇಟ್ಟೇವೆ ನೋಡ್ರಿ. ಈಗ ಕವರ್ ಅದು ಕೊಟ್ರ, ಸೊ ವಾಟರ್ ಪ್ರೂಫ್ ಕವರ್, ಏನೂ ಆಗಲ್ಲ ಅಂತ ಅನ್ಕೋತೀನಿ.
ಏನಾರ ಆದ್ರೆ ನೀವ ಕೊಡ್ಸ್ರಿ.
ಹ್ಞೂ, ಈ ವರ್ಷ ಬಂದು ಕೊಡ್ಸ್ಬಿಡ್ತಾರೆ ನಿನಗೆ, ಥಡ್ ಅಂತ ಮಾರಿ ಬಡ್ದು ಕಳಿಸ್ತಾರೆ ನೋಡಿ ನಿನ್ನ.
ಹಾಂ.
ಸೊ ನೋಡ್ರಿ, 2 ಸ್ಟೀಲ್ ಬುಟ್ಟಿ ತೊಗೊಂಬಂದಿವಿ. ಸೊ ನೋಡ್ತಾ ಇರ್ಬೋದು.
ಎದಕ್ಕವ?
ಅರ ಕೊಟ್ಟಾಳ ನೋಡ್ರಿ.
ಇನ್ನೂ ಕರ್ಕೊಂಡು ಹೋಗ್ತೀನಿ.
ಹಾನಿ ಅನ್ರಿ.
ದೊಡ್ಡದಾದ್ರ ಇದು ಸ್ವಲ್ಪ ವೇಟ್ ಜಾಸ್ತಿ ಇದೆ, ವೇಟ್ ಕಮ್ಮಿ ಐತಿದೆ.
ಫ್ರೆಂಡ್ಸ್ ಮಾರಾಕ್ ತಗೊಂಡಲ್ರಿ ಮಾರಾಕ್.
ಸೊ ಇದೊಂದು ಬುಟ್ಟಿ ಒಂದು ದೊಡ್ಡದು ಒಂದು ಸಣ್ಣದು ತೊಗೊಂಡೆ ನೋಡ್ರಿ. ಎಷ್ಟ ಬಂತಲ್ಲ, 1.5 ಕೆಜಿ ಕಮ್ಮಿ ಬಂತಲ್ಲ, 1.5 ಕೆಜಿ ಕಮ್ಮಿ ಬಂತು. 750 ರೂಪಾಯಿ ಕೆ ಜಿಗೆ. ಎಷ್ಟು ಹೇಳಿದ್ರಲ್ಲ, 400 ರೂಪಾಯಿ ಕೆ ಜಿ ಅಂತ, ಕೆ ಜಿ ಮ್ಯಾಗ ಕೊಟ್ರ.
400.
ಸೊ ಇಷ್ಟ 2 ಬುಟ್ಟಿ.
ಬಿಡಪ್ಪ, ತಗೋ.
ಏನಾದ್ರು ಕಾಯಿಪಲ್ಲೆ ಅದು ತೊಳ್ಯಾಕದು ಬೇಕಾಗಿದ್ದು. ಮೊದಲು ಇಷ್ಟು ದಿನ ಪ್ಲಾಸ್ಟಿಕ್ದಿತ್ತು.
ಅರವಿಂದ್ ತಗೋ.
ಸೊ ಪ್ಲಾಸ್ಟಿಕ್ದು ಬೇಡ, ಸ್ವಲ್ಪ ಎಲ್ಲ ಸಬರ್ ಸಬರ್ ಸುಲ್ದಂಗೆ ಆಕತ್ತವು.
ಅರವಿಂದ್.
ಸೊ ಪ್ಲಾಸ್ಟಿಕ್ ಅಷ್ಟು ಒಳ್ಳೇದಲ್ಲ ಅಂತೇಳಿ ಸ್ಟೀಲಿಂದ ತಂದ್ರತ ಅಂತೇಳಿ ಎರಡು ಸ್ಟೀಲಿಂದ ತೊಗೊಂಬಂದೆ ನೋಡ್ರಿ.
ಹಾ, ತಗೊಲೆ.
ಒಂದು ದೊಡ್ಡದು, ಒಂದು ಸಣ್ಣದು ಇರವಲ್ದಕ್ಕಂತಂದು. ಆ್ಯಂಡ್ ಇದು ಅನ್ವಿತಾ ಕೇಳಿದ್ಲು ಆ್ಯಕ್ಚುಲಿ. ಸೊ ಅಲ್ಲಿ ಕಂಡು ಅಲ್ಲ ತೊಗೊಂಬಿಟ್ರ ಈಗ ಕಂಡವಂತೆ ತೊಗೊಂಬಂಡೆ.
ಬಚ್ಚ.
ಸೊ ತೊಗೊಂಬಂದೆ ನೋಡ್ರಿ.
ತಗೋ ಅರವಿಂದ್.
ಇದಕ್ಕೆ ಫಿಕ್ಸ್ ರೇಟ್ ಅಲ್ಲಿ ಇದಿಷ್ಟ. ಅಲ್ಲೆಲ್ಲ ಫಿಕ್ಸ್ ರೇಟ್, ಅಲ್ಲೆಲ್ಲ ಏನು ಬಾರ್ಗಿನೆಲ್ಲ ಏನು ಇಲ್ವೇ ಇಲ್ಲ ಅಲ್ಲಿ ಮಾಲ್ ಒಳಗೆಲ್ಲ. ಇದು 151 ರುಪೀಸ್. 1 ರೂಪಾಯಿನ ಡಿಸ್ಕೌಂಟ್ ಏನಾರು ಬಿಟ್ರನ?
ಹ್ಮ್
ಇದ್ರ ಮ್ಯಾಗಿನ ಪ್ರೈಸ್ ಐತೆ ಅದ.
ಹ್ಮ್ ಹ್ಮ್.
ಹಾಂ, ಇದು 74 ರೂಪಾಯಿ.
ಅದ್ಮ್ಯಾಗ ಏನೈತೆ ಅದ ಪ್ರೈಸ್.
ಸೊ ಇದು 151 ರೂಪಾಯಿ.
ನಿನಗೆ ಬೇಕಾ ಬೇಡ ನಿನಗೆ?
ಯಾರಿಗೆ ಇಷ್ಟ ನೋಡ್ರಿ.
ಅರವಿಂದ್. ಹಾಂ.
ಮತ್ತು ಕಿವಿ ಹಣ್ಣು ತೊಗೊಂಬಂದ್ವಿ. ಇಷ್ಟ ಕಿವಿಯನ್ನು ಹೆಲ್ತ್ ಒಳ್ಳೇದಂತ. ಬಿಳಿ ರಕ್ತ ಕಣಗಳು ಬಾಡಿ ಒಳಗಿನ ಕಮ್ಮಿ ಇದ್ರೆ ಸೊ ಕಿವಿ ಹಣ್ಣು ತಿಂದ್ರೆ ಇಂಪ್ರೂವ್ ಆಗುತ್ತೆ ನೋಡ್ರಿ.
ಹ್ಮ್.
ಸೊ ಇಷ್ಟ ಇವತ್ತಿನ ವ್ಲಾಗ್. I hope ಈ ವ್ಲಾಗ್ ಸ್ವಲ್ಪ ಏನಾದ್ರು ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ ಸಿಗ್ತೀನಿ. ಅವ್ರಿಗೂ ಟಾಟಾ, ಬೈ ಬಾಯ್.